ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಆರುನೂರ ಎಪ್ಪತ್ನಾಲ್ಕನೆಯ ಶ್ರೀನಾಮ ಬ್ರಾಹ್ಮಣೀ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದೆವು. ಈಗ ಶ್ರೀಮಾತೆಯ ಆರುನೂರ ಎಪ್ಪತ್ತೈದನೆಯ ಶ್ರೀನಾಮ ಬ್ರಾಹ್ಮೀ ಅಂತ. ವಾಕ್ಸ್ವರೂಪಳಾದ ಶ್ರೀಮಾತೆಯನ್ನ ಬ್ರಾಹ್ಮಿ ಅಂತ ಹೇಳಿ ಕರೆದಿದ್ದಾರೆ. ಬ್ರಹ್ಮನ್ ಅಂದರೆ ಲಿಂಗಾತೀತವಾದದ್ದು. ಅದು ಸ್ತ್ರೀಲಿಂಗವೂ ಅಲ್ಲ, ಪುಲ್ಲಿಂಗವೂ ಅಲ್ಲ, ನಪುಂಸಕಲಿಂಗವೂ ಅಲ್ಲ ಅಂತ. ಅದೊಂದು ಅಪರಿಮಿತ ಶಕ್ತಿ ಅಂತ. ಆದರೆ ಬ್ರಾಹ್ಮಿ ಅಂತಂದರೆ ಆ ಪರಬ್ರಹ್ಮವು ಸ್ತ್ರೀರೂಪ ಧಾರಣೆ ಮಾಡಿ ನಿಂತರೆ ಅದು ಬ್ರಾಹ್ಮಿ ಅಂತ. ಬ್ರಹ್ಮಣ ಎಂ ಬ್ರಾಹ್ಮಿ ಅಂತ ಕರೀತಾರೆ. ಮತ್ತು ಸಪ್ತಮಾತೃಕೆಯರಲ್ಲಿ ಪ್ರಪ್ರಥಮಳು ಈ ದೇವಿಯೇ ಬ್ರಾಹ್ಮಿ ಅಂತ. ಮತ್ತು ಬ್ರಾಹ್ಮಿ ಅಂದರೆ ಸರಸ್ವತೀ ದೇವಿ ಅಂತ ಹೇಳ್ತಾರೆ. ಏಕೆಂದರೆ ಇದು ಸಾವಿತ್ರಿ ವಿದ್ಯೆ. ಆದ್ದರಿಂದ ಒಂದು ದಿನದ ಮೂರು ಸಂಧ್ಯಾಕಾಲಗಳಲ್ಲಿ ಉಪಾಸಿಸಲ್ಪಡುವ ಒಬ್ಬಳೇ ದೇವಿಯು ಮೂರು ರೂಪದಿಂದ ವ್ಯಕ್ತಳಾಗ್ತಾಳೆ. ಅವಳೇ ಬ್ರಾಹ್ಮಿ, ಸಾವಿತ್ರಿ, ಸರಸ್ವತಿ ರೂಪದಲ್ಲಿ ವ್ಯಕ್ತಳಾಗಿ ಅನುಗ್ರಹ ಮಾಡುತ್ತಾಳೆ ಅಂತ. ಈ ಬ್ರಾಹ್ಮಿಯು ಬ್ರಹ್ಮನ ಜ್ಞಾನೇಂದ್ರಿಯ ರೂಪದಿಂದ ಇಡೀ ಸೃಷ್ಟಿ ಕಾರ್ಯವನ್ನು ತಾನು ಮಾಡ್ತಾಳೆ ಅಂತ. ಜ್ಞಾನ ಇದ್ದರೇನೆ ಆಲೋಚನೆ, ಮಾತು, ಚಿಂತನೆ, ಯುಕ್ತಾಯುಕ್ತಿ ವಿವೇಚನೆ ಇತ್ಯಾದಿ ಬರಲಿಕ್ಕೆ ಸಾಧ್ಯ ಅಂತ. ಇನ್ನು ನಾವು ಆಡುವ ಮಾತು ಅಮ್ಮನ ಅನುಗ್ರಹದಿಂದ ಅಂತ ಈಗಾಗಲೇ ಹಿಂದೆ ಪರಾಪಶ್ಯಂತಿ, ಮಧ್ಯಮ ವೈಖರಿ ಅನ್ನುವ ನಾಮಗಳಲ್ಲಿ ಚಿಂತನೆಯನ್ನು ಮಾಡಿ ತಿಳಿದಿದ್ದೇವೆ. ಮತ್ತು ಆಕೆಯು ಚೈತನ್ಯ ರೂಪದಿಂದ ನಮ್ಮಲ್ಲಿ ಇರುವುದರಿಂದಲೇ ನಮ್ಮಿಂದ ವಾಕುಗಳು ಹೊರಡ್ತಾ ಇದೆ ಅಂತ. ಹೀಗಾಗಿ ಈ ವಾಕುಗಳು ಜಡವಲ್ಲ, ಚೇತನಾರೂಪವಾದದ್ದು. ಏಕೆಂದರೆ ಜಡವಾಗಿರುವ ಮನುಷ್ಯನನ್ನ ಜ್ಞಾನಿಯನ್ನಾಗಿ ಮಾಡಬೇಕಾದರೆ, ಅಜ್ಞಾನವನ್ನು ದೂರ ಮಾಡಬೇಕಾದರೆ ಜ್ಞಾನಿಗಳಿಗೆ ಇರುವ ಪ್ರಧಾನವಾದ ಸಾಧನ ಅಂದರೆ ವಾಕ್. ಈ ವಾಕಿನ ಮೂಲಕವೇ ಈ ಜನಗಳನ್ನು ಪ್ರೇರೇಪಿಸಲು, ಪ್ರಚೋದಿಸಲು ಸಾಧ್ಯವಾಗತ್ತೆ, ಏನನ್ನಾದರೂ ತಿಳಿಸಲು ಸಾಧ್ಯವಾಗತ್ತೆ. ಹೀಗಾಗಿ ಜಡವಲ್ಲ ಮಾತು ಅಂತ, ಸಂಪೂರ್ಣ ಚೇತನಾರೂಪವಾದದ್ದು, ಅದು ಬ್ರಾಹ್ಮಿಯ ರೂಪದ ಸ್ವರೂಪವಾಗಿರುವಂಥದ್ದು. ಆರುನೂರ ಎಪ್ಪತ್ತಾರನೆಯ ಲಲಿತೆಯ ಶ್ರೀನಾಮ ಬ್ರಹ್ಮಾನಂದ.
ಜಗನ್ಮಾತೆಯು ಬ್ರಹ್ಮಾನಂದ ಸ್ವರೂಪದಲ್ಲಿ ಯಾವಾಗಲೂ ಇರ್ತಾಳೆ ಅಂತ. ನೋಡಿ, ಲೋಕದಲ್ಲಿ ವೇದಾಂತ ಚಿಂತನೆಯೊಂದೇ ಅಥವಾ ಪರಬ್ರಹ್ಮನ್ನ ಬಗೆಗಿನ ತತ್ವಚಿಂತನೆಯೊಂದೇ ಸಾರ್ವಕಾಲಿಕವಾದ ಉತ್ಕೃಷ್ಟವಾದ ಆನಂದ ಅಂತ.
ಒಂದೇ ಅಥವಾ ಬಗೆಗಿನ ಒಂದೇ ಆನಂದ ಅಂತ.
ಇನ್ನು ಜಗತ್ತಿನಲ್ಲಿ ನಾವು ಏನೆಲ್ಲ ಇದು ಮಹಾಸುಖ, ಇದು ಮಹಾ ಆನಂದ ಕೊಡುತ್ತೆ ಅಂತ ಹೇಳಿ ನಾವು ಆ ಆನಂದ ಅಂತ ಭ್ರಮೆಯಿಂದ ಓಡ್ತೇವೆಯೋ ಅದೆಲ್ಲವೂ ಭ್ರಮಾನಂದ.
ಮತ್ತೆ ಅಯ್ಯೋ ಆನಂದ.
ಏಕೆಂದರೆ ಈ ಭ್ರಮಾನಂದದ ಹಿಂದೆ ದುಃಖ ಸಿದ್ಧವಾಗಿರುತ್ತೆ ನಮ್ಮನ್ನ ಆವರಿಸಿಕೊಳ್ಳಲಿಕ್ಕೆ.
ಕೊಳ್ಳಲಿಕ್ಕೆ
ಹೀಗಾಗಿ ಯಾವುದಯ್ಯ ನಿಜವಾದ ಆನಂದ, ಬ್ರಹ್ಮಾನಂದ ಅಂತಂದ್ರೆ ಸ್ವಸ್ವರೂಪದ ಆಲೋಚನೆ, ಚಿಂತನೆ, ವೇದಾಂತ ಪ್ರತಿಪಾದ್ಯಳಾದ ಜಗನ್ಮಾತೆಯ ಚಿಂತನೆ ಎಣೆಯಿಲ್ಲದ ಆನಂದವನ್ನು ಕೊಡುತ್ತೆ.
ಆನಂದ ಅಂದ್ರೆ ಆಲೋಚನೆ, ಚಿಂತನೆ, ಚಿಂತನೆ
ಆದ್ದರಿಂದ ಇದು ಬ್ರಹ್ಮಾನಂದ ಅಂತ ಹೇಳಿದ್ದಾರೆ.
ಇದು ಇದ್ದಾರೆ.
ಹಾಗಾಗಿ ಉಪನಿಷತ್ಕಾರರೂ ಸಹ ಆನಂದೋ ಬ್ರಹ್ಮೇತಿ ವ್ಯಜಾನಾತ್ ಅಂತ ಹೇಳಿದ್ದಾರೆ.
ಸಹ ಹೇಳಿದ್ದಾರೆ.
ಆನಂದಾಧ್ಯೈವ ಖಲ್ವಿಮಾನಿ ಭೂತಾನಿ ಜಾಯಂತೆ. ಇನ್ನು ಜಗನ್ಮಾತೆಯೂ ಸಹ ಕೆಲವು ಸಂದರ್ಭಗಳಲ್ಲಿ ಸಗುಣ ರೂಪವನ್ನು ಧಾರಣೆ ಮಾಡಿ ಅವತರಿಸಿ ಬಂದಾಗ ಆಕೆಯೂ ಸಹ ಸದಾಕಾಲ ತನ್ನ ನೈಜ ಸ್ವರೂಪವಾದಂತಹ ನಿರ್ಗುಣ ನಿರಾಕಾರ ಸ್ವಸ್ವರೂಪದ ಚಿಂತನೆಯಲ್ಲಿ ಇರ್ತಾಳೆ.
ಆಗ ತಾಳೆ
ಅದರಿಂದ ಅವಳು ಆನಂದವನ್ನು ಹೊಂದುತ್ತಾ ಇರ್ತಾಳೆ ಅಂತ ಅಥಯೇವ ಬ್ರಹ್ಮಾನಂದೋ ಯಸ್ಯಾಹ ಸಗುಣಾಯಾಸ ಅಂತ ದೀಕ್ಷಿತರು ಹೇಳಿದ್ದಾರೆ ಅಂತ.
ಇದ್ದಾರೆ.
ಆರುನೂರ ಎಪ್ಪತ್ತೇಳನೆಯ ಲಲಿತೆಯ ಶ್ರೀನಾಮ ಬಲಿಪ್ರಿಯ.
ನಾಮ ಪ್ರಿಯ
ಜಗನ್ಮಾತೆಯು ಬಲಿಪ್ರಿಯಳಂತೆ.
ಪ್ರಿಯಳಂತೆ.
ಅಮ್ಮನ ಪೂಜೆ ಮಾಡುವಾಗ ನಾವು ಬಲಿ ಕೊಡಬೇಕು ಅಂತ.
ಅವನ ಅಂತ
ಯಾವ ಬಲಿಯನ್ನು ಕೊಟ್ಟರೆ ಅಮ್ಮನು ಇಷ್ಟಪಡ್ತಾಳೆ ಅಂತ ಹೇಳ್ತಾರೆ.
ತಾರೆ
ಬಲಿನಃ ಅವಿದ್ಯಾ ನಿರಾಸ ಸಮರ್ಥಾಃ ಕಾಮಾದಿ ಶತ್ರುಜೇತಾರಃ ಪ್ರಿಯಾಃ ದಯಾಪಾತ್ರಂ ಯಸ್ಯಾಹ ಅಂತ. ಯಾವಾತನು ಇದೇ ಜನ್ಮದಲ್ಲಿ ತನ್ನ ಅಜ್ಞಾನದ ಮಾಲಿನ್ಯ ಸಹಿತವಾಗಿ ಕಾಮಕ್ರೋಧಾದಿ ಅರಿಷಡ್ ವರ್ಗಗಳು ಎನ್ನುವ ಶತ್ರುಗಳನ್ನು ಗೆದ್ದು, ಗೆದ್ದು ಅಂದರೆ ಸಂಪೂರ್ಣವಾಗಿ ಅದನ್ನು ಶೂನ್ಯ ಮಾಡಿಕೊಂಡು ತನ್ನ ಸಸ್ವರೂಪವನ್ನು ತಿಳಿಯುವಂಥ ಪ್ರಯತ್ನ ಮಾಡುವ ದೆಸೆಯಲ್ಲಿ ಸಾಧನೆಯನ್ನು ಮಾಡ್ತಾ ಹೋಗ್ತಾನೋ ಅವರನ್ನ ಬಲಿಗಳು ಅಂತ ಹೇಳಿ ಕರೀತಾರೆ.
ದಲ್ಲಿ ವಾಗಿ ಗೆದ್ದು ಪೂರ್ಣವಾಗಿ ಕೊಂಡು ದೆಸೆಯಲ್ಲಿ ಕರೀತಾರೆ.
ಹೀಗಾಗಿ ಆಧ್ಯಾತ್ಮ ಸಾಧನೆಯಲ್ಲಿ ತಮ್ಮ ಎಲ್ಲ ದುರ್ಗುಣಗಳನ್ನು ಬಲಿ ಕೊಡಬೇಕು, ಅಂದರೆ ತ್ಯಾಗ ಮಾಡಿಬಿಡಬೇಕು.
ಹೀಗಾಗಿ ಅನ್ನ ಬೇಕು ಬೇಕು.
ಹೀಗೆ ತ್ಯಾಗ ಮಾಡಿದಂತಹವರನ್ನ ಜಗನ್ಮಾತೆ ಇಷ್ಟಪಡ್ತಾಳೆ. ಆದ್ದರಿಂದ ಅಮ್ಮನನ್ನ ಬಲಿಪ್ರಿಯ ಅಂತ ಹೇಳಿ ಕರೀತಾರೆ ಅಂತ.
ಅಂತ.
ಪ್ರಸಿದ್ಧವಾದ ಒಂದು ಚಿಂತನೆ ಪುರಾಣದಲ್ಲಿ.
ಪುರಾಣದಲ್ಲಿ ರೋಚನಿ
ವೈರೋಚನಿ, ಅವನಿಗೆ ಅಹಂಕಾರ ಮಮಕಾರಗಳು ಇರುತ್ತೆ.
ಇರುತ್ತೆ.
ಅವನು ಬಲಿಚಕ್ರವರ್ತಿಯಾಗಿದ್ದು ಯಾವಾಗ ಅಂತಂದ್ರೆ, ವಾಮನ ಮೂರು ಹೆಜ್ಜೆಯ ದಾನವನ್ನು ಕೇಳಿದಾಗ ಅವನಲ್ಲಿರಬಹುದಾದ ಎರಡೂ ಲೋಕಗಳನ್ನು ಕೊಟ್ಟ, ಮಮ ಅನ್ನುವುದನ್ನು ಕೊಟ್ಟ.
ಅಂದ್ರೆ ಕೊಟ್ಟ ಕೊಟ್ಟ
ಆಗಲೂ ಅವನು ಬಲಿ ಅನಿಸ್ಕೊಳ್ಳಿಲ್ಲ.
ಕೊಳ್ಳಿಲ್ಲ.
ಆದರೆ ಅವನು ಮೂರನೇ ಹೆಜ್ಜೆ ಕೇಳಿದಾಗ ತನ್ನನ್ನು ತಾನೇ ಸಮರ್ಪಣೆ ಮಾಡಿಕೊಂಡ.
ಆದರೆ ಆಗ ಕೊಂಡ
ಹಾಗೆ ನಿರಹಂಕಾರಿಯಾಗಿ ಅಹಂಕಾರ ಮಮಕಾರಗಳನ್ನು ಭಗವಂತನಿಗೆ ಬಲಿ ಕೊಟ್ಟ ಮೇಲೆ ಅವನು ನಿಜವಾದ ಬಲಿಚಕ್ರವರ್ತಿ ಅಂತನಿಸಿಕೊಂಡ.
ಮೇಲೆ ಕೊಂಡ.
ಇಂತಹ ಭಕ್ತರನ್ನು ಕಂಡಾಗ ದೈವಕ್ಕೆ ಅತ್ಯಂತ ಪ್ರೀತಿಯುಂಟಾಗತ್ತೆ ಅಂತ.
ಆಗ ಅಂತ ಅಂದರೆ
ಏಕೆಂದರೆ ಭಗವಂತನಿಗೆ ಯಾವಾಗಲೂ ಭಕ್ತರು ಶರಣಾಗತರಾಗಬೇಕು, ಅಹಂಕಾರ ಮಮಕಾರಗಳನ್ನು ವರ್ಜಿಸಬೇಕು.
ಆಗಬೇಕು, ಬೇಕು.
ಆ ಅಹಂಕಾರ ಮಮಕಾರಾದಿ ದುರ್ಗುಣಗಳನ್ನು ಬಲಿ ಕೊಟ್ಟರೆ, ಅಂತಹ ಬಲಿಯನ್ನು ಕೊಟ್ಟಂತಹ ಭಕ್ತರ ಮೇಲೆ ಜಗನ್ಮಾತೆ ಅತ್ಯಂತ ಪ್ರೀತಿಯಿಂದ ಅನುಗ್ರಹ ಮಾಡ್ತಾಳೆ.
ಕೊಟ್ಟರೆ
ಆದ್ದರಿಂದ ಅವಳು ಬಲಿಪ್ರಿಯ ಅಂತ ಹೇಳ್ತಾರೆ.
ಅವಳು
ವಿನಃ ಬಲಿಪ್ರಿಯ ಅಂದ ತಕ್ಷಣದಲ್ಲೇ ನಮ್ಮ ತಲೆಗೆ ಬರುವಂಥದ್ದು ಪ್ರಾಣಿ ಬಲಿ ಅನ್ನುವಂಥದ್ದು ಅರ್ಥ ಅಲ್ಲ.
ಪುನಃ ಬಲಿ ಇಲ್ಲ.
ಏಕೆಂದರೆ ಇದಕ್ಕೆ ಪೂರಕವಾಗಿ ಭಾಗವತದಲ್ಲಿ ಒಂದು ಸುಂದರವಾದಂತಹ ಚಿಂತನೆ ಇದೆ.
ಇದೆ ಭರತ
ಜಡಭರತ ಆತ ಮಹಾಬ್ರಹ್ಮಜ್ಞಾನಿ, ಸದಾಕಾಲ ಬ್ರಹ್ಮಭಾವದಲ್ಲಿ ಸ್ಥಿತನಾದಂಥ ಮಹಾಪ್ರಜ್ಞಾವಂತ.
ಪ್ರಜ್ಞಾವಂತ
ಕೆಲವು ದುಷ್ಟರು ಈ ಬ್ರಹ್ಮಜ್ಞಾನಿಯಾದ ಜಡಭರತನನ್ನ ಕಾಳಿಗೆ ನರಬಲಿ ಕೊಟ್ಟು ಬಿಡಬೇಕು ಅಂತ ಹೇಳಿ ತಮ್ಮ ಸ್ವಾರ್ಥ ಸಾಧನೆಗಾಗಿ ಬಂಧಿಸಿ ಕರ್ಕೊಂಡು ಹೋಗ್ತಾರೆ.
ಹೋಗ್ತಾರೆ.
ಅಯ್ಯೋ ಬಿಟ್ಬಿಡಿ ನನ್ನನ್ನ ಅನ್ಲಿಲ್ಲ, ಯಾಕೆ ಎಳ್ಕೊಂಡು ಹೋಗ್ತಾ ಇದ್ದೀರಾ ಅನ್ಲಿಲ್ಲ, ದುಃಖ ಪಡಲಿಲ್ಲ, ಸಂತೋಷವೂ ಪಡಲಿಲ್ಲ, ಭಾವನೆಯೇ ಇರಲಿಲ್ಲ ಅವನಿಗೆ ವಸಲಿಗಾಗಿ ಅಂತ.
ಅನ್ಲಿಲ್ಲ, ಅನ್ಲಿಲ್ಲ, ಪಡಲಿಲ್ಲ, ಪಡಲಿಲ್ಲ, ಹೀಗಾಗಿ
ಇನ್ನೇನು ಆ ವಧಾಸ್ತಂಭದಲ್ಲಿ ಕುತ್ತಿಗೆ ನಿಟ್ಟು ಖಡ್ಗವನ್ನ ಎತ್ತಿ ಹಾಕ್ಬಿಡ್ಬೇಕಾ ಕುತ್ತಿಗೆಗೆ ಅನ್ನುವಷ್ಟರೊಳಗಾಗಿ ಆ ಕಾಳಿಯು ಶಿಲೆಯಿಂದ ಉದ್ಭವಿಸಿ ನಿಜ ರೂಪದಿಂದ ಬಂದು ಆ ದುಷ್ಟರನ್ನೆಲ್ಲ ತಾನು ಚೆಂಡಾಡಿಬಿಟ್ಟಳು ಅಂತ.
ಎತ್ತಿ ಆ ಭವಿಸಿ ಅಂತ.
ಹೀಗಾಗಿ ದೇವಿಯು ಪ್ರಾಣಿಹಿಂಸಾ ಪ್ರಿಯಳಲ್ಲ, ಏಕೆಂದರೆ ಎಲ್ಲವೂ ತನ್ನದೇ ಆದಂತಹ ರೂಪದಿಂದ ಅವಳು ಇದ್ದಾಳೆ ಅಂತ.
ಅಂತ.
ಹೀಗಾಗಿ ದೇವಿಯು ಪ್ರಾಣಿಹಿಂಸಾ ಪ್ರಿಯಳಲ್ಲ. ನಮ್ಮಲ್ಲಿರುವಂತಹ ದುರ್ಗುಣಗಳನ್ನು ಅಮ್ಮನಿಗೆ ಬಲಿ ಕೊಡಬೇಕು, ಅಹಂಕಾರವನ್ನು ಬಲಿ ಕೊಡಬೇಕು, ಮಮಕಾರವನ್ನು ಬಲಿ ಕೊಡಬೇಕು.
ಬೇಕು, ಬೇಕು.
ಪರಿಪೂರ್ಣ ಶರಣಾಗತಿಯನ್ನ ಜಗನ್ಮಾತೆಯಲ್ಲಿ ಆಧರಿಸಿದರೆ ಆಗ ಅಮ್ಮನಿಗೆ ಅದು ಇಷ್ಟವಾಗತ್ತೆ.
ಅಂದರೆ
ಆದ್ದರಿಂದ ಅಮ್ಮನನ್ನ ಬಲಿಪ್ರಿಯ ಅಂತ ಹೇಳಿ ಕರೀತಾರೆ ಅಂತ.
ಅಂತ.
ಇನ್ನು ಮತ್ತೊಂದು ದೃಷ್ಟಿಕೋನದಲ್ಲಿ ದೇವಾಲಯಗಳಲ್ಲಿ, ಪ್ರಸಿದ್ಧವಾದ ದೇವಾಲಯಗಳಲ್ಲಿ ಪೂಜೆಯ ನಂತರ ಸುತ್ತಲೂ ಬಲಿಭುಕ್ ಅನ್ನುವಂಥದ್ದನ್ನ ಇಡ್ತಾ ಹೋಗ್ತಾರೆ ಅಂತ.
ಅಲ್ಲಿ ದೇವಾಲಯಗಳಲ್ಲಿ ಅಲ್ಲಿ ನಂತರ ಅಂತ.
ಭೂತಗಳಿಗೆ ಬಲಿಯನ್ನು ಕೊಡುವಂಥದ್ದು ಈಗಲೂ ಸಹ ಪ್ರಚಲಿತವಾಗಿದೆ. ಏಕೆಂದರೆ ಸೂಕ್ಷ್ಮ ಭೂಮಿಕೆಗಳಲ್ಲಿರಬಹುದಾದ ಭೂತಶಕ್ತಿಗಳು ಅದನ್ನು ಭುಂಜಿಸುತ್ತೆ ಅಂತ ಹೇಳಿ ಹೇಳ್ತಾರೆ ಶಾಸ್ತ್ರಕಾರರು ಅಂತ. ಇನ್ನು ಯಾಗಯಜ್ಞಾದಿಗಳಲ್ಲಿ ಕೊಡಬಹುದಾದ ಬಲಿ ಯಾವುದು ಅಂತ ಹೇಳಿ ಶಾಸ್ತ್ರಗಳೇ ಹೇಳುತ್ತೆ. ಕೂಷ್ಮಾಂಡಂ ಇಕ್ಷುದಂಡಂಚ ಶ್ರೀಫಲಂ ನಾರಿಕೇಳಕಂ ಏತೆ ಬಲಿ ಸಮಾಪ್ರೋಕ್ತ ತೃಪ್ತಾಭಾಗ ಸಮಾಹ ಸದಾ ಅಂತ ಹೇಳ್ತಾರೆ. ಅಂದರೆ ಕುಂಬಳಕಾಯಿಯನ್ನು ಬಲಿ ಕೊಡಬೇಕು, ಕಬ್ಬನ್ನು, ತೆಂಗಿನಕಾಯಿ, ಬಾಳೆಹಣ್ಣು ಇದನ್ನು ಬಲಿ ಕೊಡಬೇಕು ಅಥವಾ ನಿವೇದನೆ ಮಾಡಬೇಕು ಅಂತ ಹೇಳಿ ಶಾಸ್ತ್ರಕಾರರ ಚಿಂತನೆ ಇದೆ. ಆರುನೂರ ಎಪ್ಪತ್ತೆಂಟನೆಯ ಲಲಿತೆಯ ಶ್ರೀನಾಮ ಭಾಷಾರೂಪ. ಜಗನ್ಮಾತೆಯು ಮಾನವನು ಆಡಬಹುದಾದ ಮಾತಿನ ರೂಪದಲ್ಲಿ ಇದ್ದಾಳೆ, ಇರ್ತಾಳೆ, ವಾಕ್ ಸ್ವರೂಪಳಾಗಿದ್ದಾಳೆ. ಭಾಷಣಾತ್ ಭಾಷಾ ಅಂತ. ಶಬ್ದಮಯಿ ಚರಾಚರಮಯಿ ಜ್ಯೋತಿರ್ಮಯಿ ವಾಂಗ್ಮಯಿ ಅಂತ ಹೇಳಿ ಅಮ್ಮನನ್ನು ಸ್ತುತಿಸಿದ್ದಾರೆ ಅಂತ. ಈ ವಾಕ್ಕುಗಳನ್ನು ಕೇವಲ ಶಬ್ದ ಅಂತ ತಿಳಿಯಬಾರದು. ಮಾತನಾಡುವ ವ್ಯಕ್ತಿಯಲ್ಲಿರುವ ವಿಚಾರವನ್ನು ತಾನು ತಿಳಿಸಲು ಇರಬಹುದಾದ ಏಕೈಕ ಪ್ರಧಾನವಾದ ಸಾಧನ ಮತ್ತು ಅದರ ಹಿಂದೆ ಅವನ ಭಾವನೆಯನ್ನು ವ್ಯಕ್ತಪಡಿಸುವಂಥ ಒಂದು ಸಾಧನ ಅನ್ನುವುದನ್ನು ತಿಳಿಯಬೇಕಾಗಿದೆ ಅಂತ. ಇದೇ ಮಾತಿನ ನಾಲ್ಕನೆಯದಾದ ವೈಖರಿ ಅಂತ. ಈ ವೈಖರಿಯಲ್ಲಿಯೇ ಪರಾಪಶ್ಯಂತಿ ಮಧ್ಯಮ ಅಡಕವಾಗಿ ಹೋಗಿರುತ್ತೆ. ಕೇವಲ ಮನುಷ್ಯನಿಗೆ ಮಾತ್ರ ನಾಲ್ಕನೆಯದಾದ ವೈಖರಿ ಮಾತುಗಳಾಗಿ ವ್ಯಕ್ತವಾಗುತ್ತೆ. ಉಳಿದ ಎಲ್ಲ ಪ್ರಾಣಿಗಳಲ್ಲಿ ಕೇವಲ ಮೂರು ಸ್ಥಿತಿ ಮಾತ್ರ ಇರುತ್ತೆ ಎನ್ನುವುದನ್ನು ನಾವು ನೋಡಿದ್ದೇವೆ. ಇನ್ನು ಈ ಪ್ರಪಂಚದಲ್ಲಿ ಅನೇಕಾನೇಕ ಜನಾಂಗದವರು ಇದ್ದಾರೆ. ಅವರಿಗೆ ಅವರದ್ದೇ ಆದ ಅನೇಕಾನೇಕ ಲೆಕ್ಕವಿಲ್ಲದಷ್ಟು ಭಾಷೆಗಳು ಇದ್ದಾವೆ. ಹೀಗೆ ಇರಬಹುದಾದ ಅನಂತವಾದ ಭಾಷೆಗಳು ಮಾತುಗಳೇ ಆಗಿದೆ, ವಾಕ್ ರೂಪವೇ ಆಗಿದೆ. ಹೀಗಾಗಿ ಜಗನ್ಮಾತೆ ವಾಗ್ರೂಪಿಣಿ ಸರ್ವಭಾಷಾಮಯಿ ಸರಸ್ವತಿ ಅನ್ನುವ ಮಾತಿದೆ ಅಂತ. ಅದರಂತೆಯೇ ಯದ್ಭಾಷಾವಾಹೈ ಮಾನವಾಹ ತದ್ಭಾಷಾ ವೈ ದೇವಾಹ ಅನ್ನುವ ಇನ್ನೊಂದು ಚಿಂತನೆ ಇದೆ. ಅಂದರೆ ನಮ್ಮ ಭಾಷೆ ಯಾವುದೋ ಅದೇ ದೇವಿಯ ಭಾಷೆ ಅಂತ. ಹೀಗಾಗಿ ನಮ್ಮ ಭಾಷೆಯಲ್ಲಿ ಮಾತನಾಡಿದರೂ ಸಹ ಸರಸ್ವತಿಯೇ ಆ ರೂಪದಲ್ಲಿ ಇದ್ದಾಳೆ ಅಂತಲೂ ತಿಳಿಯಬೇಕಾಗಿದೆ ಅಂತ. ಆದರೆ ಈ ಎಲ್ಲ ಭಾಷೆಯೂ ಮೂಲತಃ ಅಮ್ಮನ ರೂಪವಾಗಿದ್ದರೂ ಅಮ್ಮನಿಗೆ ಪ್ರಿಯವಾದ ಭಾಷೆ ಯಾವುದಪ್ಪ ಅಂತಂದರೆ ಅದು ಸಂಸ್ಕೃತ ಭಾಷೆ ಅಂತ. ಏಕೆಂದರೆ ಇದು ಮಾತೃಸ್ವರೂಪವಾದ ಭಾಷೆ, ಎಲ್ಲ ಭಾಷೆಗೂ ಮೂಲವಾದ ಮಾತೃಸ್ವರೂಪವಾಗಿದೆ ಅಂತಲೂ, ಶಿರೋಪ್ರಾಯವಾಗಿದೆ ಅಂತಲೂ, ಕಳಶಪ್ರಾಯವಾಗಿದೆ ಈ ದೇವಭಾಷೆ ಅಂತ ಹೇಳ್ತಾರೆ. ಯಾಕೆಂದರೆ ಅತ್ಯಂತ ಸುಸಂಸ್ಕೃತವಾದ ಬಾಹುಳ್ಯವಾದ ಚಿಂತನೆಯನ್ನು ಹೊಂದಿರುವಂತಹ ಭಾಷೆ ಇದಾಗಿದೆ ಅಂತ. ಏಕೆಂದರೆ ಒಂದು ಪ್ರಸಿದ್ಧವಾದ ಒಂದು ವಾಕ್ಯ ಇದೆ, ಸಂಸ್ಕೃತೇನೈವ ಕೇಪ್ಯಾಹುಃ ಕೇಚಿನ್ ಮ್ಲೇಚ್ಛಾದಿ ಭಾಷೆಯಾಃ ಸಾಧಾರಣ್ಯೇನ ಕೇಪಿ ತ್ವಾಂ ಪ್ರಕೃತೇನೈವ ಕೇಚನ ಅಂತ ಹೇಳ್ತಾರೆ. ಜಗನ್ಮಾತೆಗೆ ಕೆಲವರು ಸಂಸ್ಕೃತ ಭಾಷೆಯಿಂದ ಸ್ತೋತ್ರ ಮಾಡ್ತಾರೆ, ಇನ್ನೂ ಕೆಲವರು ಮ್ಲೇಚ್ಛ ಭಾಷೆಯಿಂದ ಸ್ತುತಿ ಮಾಡ್ತಾರೆ, ಇನ್ನು ಕೆಲವರು ಸಾಧಾರಣವಾದ ಭಾಷೆಯಿಂದ ಅಮ್ಮನನ್ನ ಪ್ರಾರ್ಥನೆ ಮಾಡ್ತಾರೆ. ಆದರೆ ಜಗನ್ಮಾತೆ ಎಲ್ಲ ವಿಧವಾದ ಭಾಷೆಯ ಸ್ವರೂಪವು ತಾನೇ ಆಗಿದ್ದರೂ ಸಹ ಅಮ್ಮನಿಗೆ ಮಾತ್ರ ಪ್ರಿಯವಾಗಿರತಕ್ಕಂಥದ್ದು ಸಂಸ್ಕೃತ ಅಂತ. ಏಕೆಂದರೆ ಇದು ಅತ್ಯಂತ ಸುಸಂಸ್ಕೃತ ಪ್ರಾಚೀನವಾದ ದೇವಭಾಷೆ ಅಂತ ಹೇಳಿದ್ದಾರೆ ಅಂತ. ಹಾಗೆ ಮಾತೃಕಾವರಣ ರೂಪಿಣಿಯಾದ ಅಮ್ಮನೇ ಎಷ್ಟು ಭಾಷೆಗಳಿದೆಯೋ ಆ ಎಲ್ಲ ಭಾಷೆಗೆ ಮೂಲವಾದ ಅಕ್ಷರ ಸ್ವರೂಪಿಣಿಯು ಅವಳೇ ಆಗಿದ್ದಾಳೆ ಅನ್ನುವುದನ್ನು ನಾವು ಸ್ಮರಣೆ ಮಾಡಬೇಕಾಗಿದೆ ಅಂತ. ಈ ಐವತ್ತು ಅಕ್ಷರಗಳು ಬಿಟ್ಟರೆ ಇನ್ಯಾವ ಅಕ್ಷರಗಳು ಮಾತಿನಲ್ಲಿ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಎಲ್ಲಕ್ಕೂ ಮೂಲವಾದದ್ದು ಈ ಐವತ್ತು ಅಕ್ಷರಗಳ ಸಹಾಯವೇ ಅಂತ. ಹೀಗಾಗಿ ಈ ಐವತ್ತು ಅಕ್ಷರಗಳೇ ಎಲ್ಲವೂ ಆಗಿದೆ ಅಂದ ಮೇಲೆ ದೇವರಿಗೆ ಮಾಡಬಹುದಾದ ಸ್ತೋತ್ರವಾಗಲಿ, ಪಠಣೆ ಮಾಡುವ ವೇದ ಮಂತ್ರಗಳಾಗಲಿ, ಪಾರಾಯಣಗಳಾಗಲಿ, ಸಹಸ್ರನಾಮವಾಗಲಿ, ಏನೇ ಆಗಿದ್ದರೂ ಸಹ ಭಾಷಾ ರೂಪವೇ ಆಗಿದೆ ಅನ್ನುವುದನ್ನು ಮರೆಯುವಂಥದ್ದಲ್ಲ. ಮತ್ತು ಈ ಮಂತ್ರಗಳು ಅಂದರೇನೆ ಶಕ್ತಿಯುಕ್ತವಾಗಿರುವಂಥದ್ದು. ಯಾವುದೇ ದೈವಕ್ಕೆ ಸಂಬಂಧಿಸಿದ ಮಂತ್ರವಿದ್ದರೇನೆ ಆ ದೇವರು ಸ್ಪಂದಿಸುವಂಥದ್ದು. ಹೀಗಾಗಿ ಭಾಷಾರೂಪಳಾದ ಅಮ್ಮನೇ ಮಂತ್ರರೂಪವೂ ಆಗಿದ್ದಾಳೆ, ಭಾಷಾರೂಪ ಅಂದರೆ ವಾಕ್ ಸ್ವರೂಪಳು ಅವಳೇ ಆಗಿದ್ದಾಳೆ ಅಂತ. ಆರುನೂರ ಎಪ್ಪತ್ತೊಂಬತ್ತನೆಯ ಲಲಿತೆಯ ಶ್ರೀನಾಮ ಬೃಹತ್ಸೇನಾ. ಜಗನ್ಮಾತೆಯು ಬೃಹದಾಕಾರವಾದ ಸೇನೆಯನ್ನು ಹೊಂದಿದ್ದಾಳೆ, ಆದ್ದರಿಂದ ಬೃಹತ್ಸೇನಾ ಅಂತ.
ಇಲ್ಲಿ ಸೇನಾ ಅಂತಂದ್ರೆ ಅರ್ಥ ಸ ಇನಾ ಸೇನಾ. ಇನಾ ಅಂದ್ರೆ ರಾಜ, ರಾಜನನ್ನು ಹೊಂದಿರುವಂಥದ್ದು ಸೇನೆ ಅಂತ. ಅಂದರೆ ಒಂದು ಮಹಾ ಗುಂಪಿದೆ, ಲೆಕ್ಕವಿಲ್ಲದಷ್ಟು ಗುಂಪಿದೆ, ಸೇವಕರಿದ್ದಾರೆ, ಸೇನೆಯರಿದ್ದಾರೆ. ಆ ಗುಂಪಿಗೆ ಸ್ವತಂತ್ರ ಇಲ್ಲ, ಅದಕ್ಕೆ ಒಡೆಯನು ಒಬ್ಬ ಇದ್ದಾನೆ. ಆ ಒಡೆಯನೇ ರಾಜ. ಅವನು ಹೇಳಿದಂತೆ ಆ ಸೇನೆ ಅನುಸರಣೆಯಾಗಿ ಹೋಗುತ್ತೆ ಅಂತ. ಹಾಗಾಗಿ ಜಗನ್ಮಾತೆಯ ನೇತೃತ್ವದಲ್ಲಿ ಲೆಕ್ಕವಿಲ್ಲದಷ್ಟು ಬೃಹತ್ ಸೇನೆ ಇದೆಯಂತೆ. ಹಾಗಾದರೆ ಯಾವುದು ಈ ಬೃಹತ್ ಸೇನೆ ಅಂದರೆ, ಹಿಂದಿನ ನಾಮದಲ್ಲಿ ಹೇಳಿದವಲ್ಲ ಭಾಷಾರೂಪ ಅನ್ನುವುದರಲ್ಲಿ ಮಂತ್ರ ರಾಶಿಗಳೇ ಲೆಕ್ಕವಿಲ್ಲದಷ್ಟು ಮಂತ್ರರಾಶಿಗಳು ಎಷ್ಟಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಅನಂತ ವೈ ವೇದಾಹ ಅಂತ ಹೇಳಿದ್ದಾರೆ. ಈ ಅನಂತ ಅನ್ನುವಂಥದ್ದೇ ಬೃಹತ್ ಅನ್ನುವುದನ್ನು ಹೇಳುತ್ತೆ. ಹೀಗಾಗಿ ಈ ಅನಂತವಾಗಿರಬಹುದಾದ ಬೃಹದಾಕಾರವಾದಂತಹ ಮಂತ್ರ ರಾಶಿಯ ಸೇನೆಯನ್ನ ಜಗನ್ಮಾತೆ ಹೊಂದಿದ್ದಾಳೆ. ಆದ್ದರಿಂದ ಅಮ್ಮನನ್ನ ಬೃಹತ್ ಸೇನಾ ಅಂತ ಹೇಳಿ ಕರೆದಿದ್ದಾರೆ. ನೋಡಿ, ಇತರ ದೇವತಾ ಮಂತ್ರಶಾಸ್ತ್ರಗಳಲ್ಲಿ ಆಯಾ ದೈವಕ್ಕೆ ಸಂಬಂಧಪಟ್ಟಂತೆ, ಅಂಗದೇವತೆಗಳಿಗೆ ಸಂಬಂಧಪಟ್ಟಂತೆ ಮಾತ್ರ ಮಂತ್ರಗಳು ಅನುಷ್ಠಾನಗಳು ಇರುತ್ತೆ. ಆದರೆ ಶ್ರೀವಿದ್ಯೆಯಲ್ಲಿ ಮಾತ್ರ ವೈದಿಕವಾದ ಎಲ್ಲ ದೇವತೆಯ ಉಪಾಸನೆಗಳು ಇದೆ ಅಂತ. ಈ ಶ್ರೀವಿದ್ಯೆಯಲ್ಲಿ ಶಿವನ ಉಪಾಸನೆಯನ್ನು ನೋಡಬಹುದು, ಸ್ಕಂದನ ಉಪಾಸನೆಯನ್ನೂ ನೋಡಬಹುದು, ಸೂರ್ಯೋಪಾಸನೆಯನ್ನೂ ನಾವು ಕಾಣಬಹುದು, ವಿಷ್ಣುವಿನ ಉಪಾಸನೆಯು ಖಂಡಿತವಾಗಿ ಅಲ್ಲಿ ಕಾಣಲಿಕ್ಕೆ ಸಾಧ್ಯ ಇದೆ, ಗಣಪತಿಯನ್ನು ಉಪಾಸನೆ ಮಾಡುವುದನ್ನು ನಾವು ನೋಡಬಹುದಾಗಿದೆ. ಹೀಗೆ ಎಲ್ಲ ವಿಧವಾದ ವೈದಿಕ ದೇವತೆಗಳ ಉಪಾಸನೆಯನ್ನ, ಆಮ್ನಾಯ ಮಂತ್ರ ಸ್ವರೂಪಗಳ ಬೃಹತ್ ಸೇನೆಯನ್ನ ಶ್ರೀವಿದ್ಯಾ ಉಪಾಸನೆ ಹೊಂದಿದೆ. ಇಂತಹ ಶ್ರೀವಿದ್ಯಾ ಉಪಾಸನೆಯ ಜಗನ್ಮಾತೆ ಮಹಾರಾಣಿ ಶ್ರೀ ಲಲಿತೆ ಈ ಎಲ್ಲ ವಿಧವಾದ ಬೃಹತ್ ಸೇನೆಯನ್ನ, ಮಂತ್ರ ಸ್ವರೂಪವಾದ ದೇವತೆಗಳನ್ನು ತಾನು ಹೊಂದಿದ್ದಾಳೆ. ಆದ್ದರಿಂದ ಅವಳನ್ನ ಬೃಹತ್ ಸೇನಾ ಅಂತ ಹೇಳಿ ಕರೆದಿದ್ದಾರೆ. ಹೀಗಾಗಿ ಆತ್ಮೀಯರೇ, ಶ್ರೀವಿದ್ಯೆಯೊಂದೇ ನಮ್ಮ ಸನಾತನ ವೈದಿಕ ಪರಂಪರೆಯ ಸಮನ್ವಯವನ್ನು ಮಾಡಬಹುದಾದ ಸಾಮರ್ಥ್ಯವನ್ನು ಹೊಂದಿದೆ ಅಂತ ಶ್ರೀ ಶ್ರೀ ಶಂಕರ ಭಗವತ್ಪಾದರು ಶ್ರೀವಿದ್ಯೆಯನ್ನೇ ತಮ್ಮ ಉಪಾಸನೆಗಾಗಿ ಆರಿಸಿಕೊಂಡರು ಅಂತ ಹೇಳುತ್ತಾರೆ. ಮತ್ತೊಂದು ಅರ್ಥದಲ್ಲಿ ಜಗನ್ಮಾತೆಗೆ ಅರವತ್ನಾಲ್ಕು ಕೋಟಿ ಅಕ್ಷೋಭ್ಯ ಸೇನೆ ಇದೆ ಅಂತ ಹೇಳಿದ್ದಾರೆ. ಈ ಸೇನೆ ಭಯಂಕರವಾಗಿರಬಹುದಾದಂತಹ ಶಕ್ತಿಪೂತವಾದ ಸೇನೆ, ಎಂತಹ ದುಷ್ಟರು ಬಂದರೂ ನಿಗ್ರಹಿಸಬಲ್ಲಂತಹ ಬೃಹತ್ ಸೇನೆಯಾಗಿದೆ ಅಂತ.
ಹಿಂದೆ ಅರವತ್ತೈದನೆಯ ಶ್ರೀನಾಮ ಭಂಡಾಸುರವಧೋದ್ಯುಕ್ತ ಶಕ್ತಿ ಸೇನಾ ಸಮನ್ವಿತ ಅಂತ ಹೇಳಿರುವ ನಾಮವನ್ನು ಸ್ಮರಣೆ ಮಾಡಿಕೊಳ್ಳಿ.
ನಾಮ ಕೊಳ್ಳಿ
ಅಲ್ಲಿ ವರ್ಣನೆ ಮಾಡಿದಂತೆ ಜಗನ್ಮಾತೆಗೆ ಯಾವ ಯಾವ ಸೇನೆ ಇದೆ ಅದು ಪ್ರಮುಖವಾಗಿ ಹೇಳುವಂಥದ್ದನ್ನು ನೋಡುವುದಾದರೆ ಶ್ಯಾಮಲಾದೇವಿ ಮಂತ್ರಿಣಿ, ವಾರಾಹಿದೇವಿ ಸೇನಾಧ್ಯಕ್ಷಳು, ಸಂಪತ್ಕರೀದೇವಿ, ಅಶ್ವಾರೂಢಾದೇವಿ, ಬಾಲಾ ತ್ರಿಪುರ ಸುಂದರಿ, ತಿಥಿನಿತ್ಯ ದೇವತೆಗಳು, ಮಹಾಗಣಪತಿ, ಜಗನ್ಮಾತೆಯ ನಖಗಳಿಂದ ಅವತರಿಸಿ ಬಂದ ಮಹಾವಿಷ್ಣುವಿನ ದಶಾವತಾರಗಳು, ನಕುಲಿ ವಾಗೀಶ್ವರಿ, ತಿರಸ್ಕಾರಿಣಿ, ಇನ್ನೂ ಅನೇಕಾನೇಕ ದೇವ ದೇವಿಯರಿದ್ದಾರೆ.
ಇದೆ ಆದರೆ ಮಂತ್ರಿಣಿ, ಸೇನಾಧ್ಯಕ್ಷಳು, ಶ್ರೀದೇವಿ, ದೇವಿ, ಸುಂದರಿ, ದೇವತೆಗಳು, ಗಣಪತಿ, ತಾರಗಳು, ಈಶ್ವರಿ, ಕಾರಿಣಿ ಇದ್ದಾರೆ.
ಈಗ ಹೇಳಿದ್ದು ಮಹಾಮಹಾ ಪ್ರಮುಖರನ್ನ.
ಮುಖರನ್ನ
ಹೀಗಾಗಿ ಇವರೆಲ್ಲ ಅಮ್ಮನ ಸೇನೆಯಲ್ಲಿ ಅತ್ಯಂತ ಪ್ರಧಾನವಾದ ದೇವದೇವಿಯರಾಗಿದ್ದಾರೆ.
ಇದ್ದಾರೆ.
ಮತ್ತು ಇವರೆಲ್ಲ ಜಗನ್ಮಾತೆಯ ಪ್ರೀತ್ಯರ್ಥವಾಗಿ ಆ ಯುದ್ಧದಲ್ಲಿ, ಭಂಡಾಸುರನ ಯುದ್ಧದಲ್ಲಿ ಅನೇಕ ವಿಧವಾದ ಯುದ್ಧ ವೈಖರಿಗಳನ್ನು ತೋರಿಸಿ ದುಷ್ಟರನ್ನ ಸಂಹಾರ ಮಾಡಿ ಜಗನ್ಮಾತೆಗೆ ಸಂತೋಷವನ್ನು ಉಂಟು ಮಾಡಿದಂತಹ ಸೇನೆಯಾಗಿದ್ದಾರೆ.
ತೋರಿಸಿ ಇದ್ದಾರೆ.
ಹೀಗೆ ಇಂತಹ ಅನಂತವಾದ ಬೃಹತ್ ಸೇನೆಯನ್ನು ಕಟ್ಟಿಕೊಂಡು ಬಂದ ಜಗನ್ಮಾತೆ ಭಂಡಾಸುರನನ್ನ ವಧೆ ಮಾಡಿದಳು ಅಂತ. ಹೀಗಾಗಿ ಇಲ್ಲಿ ವರ್ಣಿಸಿರಬಹುದಾದಂತಹ ಶ್ಯಾಮಲಾ, ವಾರಾಹಿಯೇ ಮೊದಲಾದಂತಹ ದೇವದೇವಿಯರೂ ಸಹ ಮಂತ್ರಾದಿ ದೇವತೆಗಳಾಗಿದ್ದಾರೆ.
ತಾರೆ
ಮಂತ್ರಗಳು ಅನ್ನುತ್ತಿದ್ದಂತೆ ದೇವತೆಗಳನ್ನು ಸ್ಪಂದಿಸಬಹುದಾದಂತಹ ಶಕ್ತಿಯಾಗಿದೆ.
ಇದೆ.
ಪ್ರತ್ಯೇಕ ಪ್ರತ್ಯೇಕವಾಗಿ ಎಲ್ಲ ದೇವದೇವಿಯರಿಗೂ ಸಹ ಮಂತ್ರಗಳು ಇರುವುದರಿಂದ, ಈ ಮಂತ್ರಗಳೇ ಭಾಷಾ ರೂಪದಿಂದ ಇರುವುದರಿಂದ ಇಂತಹ ದೇವತೆಗಳ ಬೃಹತ್ ಸೇನೆಯನ್ನ, ಅಂದರೆ ಮಂತ್ರ ಸ್ವರೂಪವಾದ ದೇವತೆಗಳನ್ನ ಅಮ್ಮ ಲೆಕ್ಕವಿಲ್ಲದಷ್ಟು ಸೇನೆಯ ರೂಪದಲ್ಲಿ ಹೊಂದಿದ್ದಾಳೆ.
ಆಗಿ ಸಹ ಇಂದ ಗಳೇ ಇಂದ ಸೇನೆಯನ್ನ ನಮ್ಮ
ಆದ್ದರಿಂದ ಅಮ್ಮನನ್ನ ಬೃಹತ್ ಸೇನಾ ಅಂತ ಹೇಳಿ ಕರೆದಿದ್ದಾರೆ.
ಅನ್ನ ಸೇನಾ ಇದ್ದಾರೆ.
ಹಾಗೆಯೇ ನಮ್ಮ ನಮ್ಮ ಜೀವನವನ್ನು ಉದ್ಧಾರ ಮಾಡಲಿಕ್ಕೆ, ಮಾರ್ಗದರ್ಶನ ಮಾಡಲಿಕ್ಕೆ ಲೆಕ್ಕವಿಲ್ಲದಷ್ಟು ಪುರಾಣಗಳು, ಶಾಸ್ತ್ರಗಳು, ಇತಿಹಾಸಗಳು ಅನಂತವಾಗಿ ನಮಗೆ ಋಷಿಮುನಿಗಳು ಕೊಟ್ಟಿದ್ದಾರೆ.
ಹಾಗೆಯೇ ಗೆ ಇತಿಹಾಸಗಳು ನಮಗೆ ಇದ್ದಾರೆ.
ಇಂತಹ ಲೆಕ್ಕವಿಲ್ಲದಷ್ಟು ಪುರಾಣಗಳು, ಶಾಸ್ತ್ರಗಳು, ಇವೆಲ್ಲ ಇತಿಹಾಸಾದಿಗಳೆಲ್ಲ ಭಾಷಾ ರೂಪದಿಂದಲೇ ಇದೆ.
ಎಲ್ಲ ಇದೆ.
ಹೀಗಾಗಿ ಇಂತಹ ಭಾಷಾ ರೂಪದಿಂದ ಇರಬಹುದಾದ ಪುರಾಣ ಶಾಸ್ತ್ರಾದಿಗಳು, ಅಂದರೆ ಈ ಎಲ್ಲ ಪುರಾಣ ಇತಿಹಾಸ ಶಾಸ್ತ್ರಾದಿಗಳಿಗೆ ಅಮ್ಮನೇ ಅಧಿನಾಯಕಿಯಾಗಿದ್ದಾಳೆ.
ಆದಿಗಳು ಅಂದ್ರೆ ಹೀಗೆ ತಾಳೆ ಹಿಂದೆ
ಅಮ್ಮನ ಹಿಂದೆ ಈ ಅನೇಕ ಪುರಾಣಗಳು, ಶಾಸ್ತ್ರಗಳು, ಇತಿಹಾಸಗಳು, ಮಹಾಕಾವ್ಯಗಳೆಲ್ಲ ಅವಳನ್ನು ಹಿಂಬಾಲಿಸಿ ಬರಬಹುದಾದ ಸೇನೆಯ ರೂಪದಲ್ಲಿ ಇದೆ ಅಂತ ಹೇಳಿ ಜ್ಞಾನಿಗಳು, ಉಪಾಸಕರು ಹೇಳಿದ್ದಾರೆ.
ಎಲ್ಲ ಅಂತ ಹೇಳಿ ಇದ್ದಾರೆ.
ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಜಗನ್ಮಾತೆಯ ಮುಂದಿನ ಶ್ರೀನಾಮಗಳನ್ನು ಚಿಂತನೆಯನ್ನು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು.
ಮೇರೆ ಹೇಳ್ತಾ
ನಮಸ್ಕಾರ.
ನಮಸ್ಕಾರ.